ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ನಾನಿವತ್ತು ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ತುಂಬ ಜನಕ್ಕೆ ಹಾಗಲಕಾಯಿ ಅಂದರೆ ಇಷ್ಟ ಆಗಲ್ಲ, ಕಹಿ ಇರುತ್ತೆ, ಚೆನ್ನಾಗಿರಲ್ಲ ಅಂತ. ಬಟ್ ಅದರಲ್ಲಿರೋ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಒಳ್ಳೆಯದಾಗುತ್ತೆ. ಸೊ ಇದು ಬಂದು ನಿಮಗೆ ಡಯಾಬಿಟೀಸ್ ಇರೋರು ಇದನ್ನು ವಾರಕ್ಕೆ 2 ಸರಿ ತೊಗೊಳ್ಳೋದ್ರಿಂದ ಶುಗರ್ ಲೆವೆಲ್ಸ್ ಕಡಿಮೆ ಆಗುತ್ತೆ, ಮತ್ತು ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡೋ ಪ್ರಾಪರ್ಟೀಸ್ ಇದೆ ಇದರಲ್ಲಿ, ಕ್ಯಾನ್ಸರ್ ಫೈಟಿಂಗ್ ಪ್ರಾಪರ್ಟೀಸ್ ಇದೆ, ಮತ್ತು ಇದು ತುಂಬಾ ಫೈಬರ್ ಕಂಟೆಂಟ್ನ ಹೊಂದಿರುತ್ತೆ. ಸೊ ಇದರಿಂದಾಗಿ ಹಾಗಲಕಾಯಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ ಇಷ್ಟಪಡೋ ಥರ ಮಾಡಿಕೊಟ್ಟು ನೋಡಿ, ಯಾರು ಬೇಕಾದ್ರೂ ತಿಂತಾರೆ. ಸೊ ನಾನಿವತ್ತು ಮಾಡ್ತಾಯಿರೋ ರೆಸಿಪಿ ಒಂದು ಚೂರು ಕಹಿ ಇರಲ್ಲ, ಅಷ್ಟೇ ಚೆನ್ನಾಗಿರುತ್ತೆ. ಸೊ ಫಸ್ಟ್ ಪ್ಯಾನಲ್ಲಿ ಆಯಿಲ್ ತೊಗೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾನು ಹಾಗಲಕಾಯಿನ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದರಲ್ಲಿ ಒಳಗಡೆ ಇರೋ ಸೀಡ್ಸ್ ಎಲ್ಲ ರಿಮೂವ್ ಮಾಡಿಕೊಂಡು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಸೊ ಪ್ಯಾನಲ್ಲಿ ಆಯಿಲ್ ಹಾಕಿ ಅದು ಹೆಚ್ಚಿಟ್ಕೊಂಡಿರೋಂತಹ ಹಾಗಲಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಅದಕ್ಕೆ
ಆಯಿಲೆಲ್ಲ ನೀಟಾಗಿ ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಉಪ್ಪು ಆ್ಯಂಡ್ ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಅದನ್ನು ಇನ್ನೊಂದು ಪ್ಯಾನಿಗೆ ಶಿಫ್ಟ್ ಮಾಡಿ ಈ ಪ್ಯಾನಲ್ಲಿ ಮತ್ತೆ ನಾನು ಆಯಿಲ್ನ ತೊಗೊಂಡಿದ್ದೀನಿ ಗೊಜ್ಜಿಗೆ. ಆ್ಯಂಡ್ ಆಯಿಲ್ಗೆ ಸಣ್ಣಗೆ ಹೆಚ್ಕೊಂಡಿರುವಂಥ ಈರುಳ್ಳಿ, ಒಂದು 3 ಮೀಡಿಯಮ್ ಸೈಜಷ್ಟು ಟೊಮೆಟೊ, 2 ಕಡ್ಡಿ ಕರಿಬೇವು ತೊಗೊಂಡಿದ್ದೀನಿ. ಸೊ ಆಯಿಲ್ಗೆ ಆ್ಯಸ್ ಯೂಶ್ವಲ್ ಸಾಸಿವೆ ಜೀರಿಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಆನಿಯನ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಅದಕ್ಕೆ ಪಿಂಕ್ ಸಾಲ್ಟ್ ಆ್ಯಡ್ ಮಾಡಿ ಅದಕ್ಕೆ ಟೊಮ್ಯಾಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಫ್ರೈಗೆ ನೀಟಾಗಿ ನೀರೆಲ್ಲ ಬಿಟ್ಟು ಗೊಜ್ಜು ಥರ ಆಗಬೇಕು ಅಂದರೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಪ್ಯಾನಲ್ಲಿ ಹಾಗಲಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೀಟಾಗಿ ಸ್ವಲ್ಪ ಡಾರ್ಕ್ ಬರೋವರೆಗೂ, ಅಂದರೆ ಗೋಲ್ಡನ್ ಬ್ರೌನ್ ಡಾರ್ಕಾಗಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದಕ್ಕೆ ಕೂಡ ಫ್ರೈ ಮಾಡುವಾಗ ತಿರುಗಿಸ್ತಾ ಇರಬೇಕು, ಅದನ್ನು ಹಾಗೆ ಬಿಟ್ಬಿಡಬಾರ್ದು, ಸೀದೋಗುತ್ತೆ. ಸೊ ಮಿಕ್ಸ್ ಮಾಡ್ತಾನೇ ಇರಬೇಕಾಗತ್ತೆ ನೀವು. ನೋಡಿ ಎಷ್ಟು ನೀಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಸೊ ಈ ಕಡೆ ಟೊಮೆಟೊ ಕೂಡ ನೀಟಾಗಿ ಮಗ್ಗಿದೆ. ಆ ಥರ ನೀಟಾಗಿ ಮ್ಯಾಶ್ ಮಾಡಿಕೊಂಡು ನಾನು ಯೂಸ್ ಮಾಡ್ತಾ ಇರೋದು ಬೇಳೆ ಸಾರಿನ ಪುಡಿ. ಕೆಲವೊಬ್ಬರು ಸಾರಿನ ಪುಡಿ ಅಂತ ಹೇಳ್ತಾರೆ, ಬಟ್ ಧನಿಯಾ ಪುಡಿನ ಅಥವಾ ಸಾಂಬಾರು ಪುಡಿನ ಅಂತ ಹೇಳಲ್ಲ. ಸೊ ಇದು ನಾನು ಯೂಸ್ ಮಾಡ್ತಾ ಇರೋದು ಸಾಂಬಾರು ಪುಡಿ. ಅಂದರೆ ನಾವು ಯೂಶ್ವಲಿ ಟೊಮೆಟೊ ಗೊಜ್ಜು ಹೇಗೆ ಮಾಡ್ತೀವಿ ಅದೇ ಥರ ಟೊಮೆಟೊ ಗೊಜ್ಜು ಮಾಡಿಕೊಂಡು ಅದಕ್ಕೆ ಹಾಗಲಕಾಯಿನ ನೀಟಾಗಿ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಅದನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು. ಸೊ ಈಗ ಸಾಂಬಾರು ಪುಡಿ ಹಾಕಿದ್ದೀವಲ್ಲ, ಅದನ್ನು ಮುಚ್ಚಿಟ್ಟು ಎಣ್ಣೆ ಸ್ವಲ್ಪ ಇದು ಮಾಡೋವರೆಗೂ ಇದ್ದು ಫ್ರೈ ಆಗಿರೋ ಹಾಗಲಕಾಯಿನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೀಟಾಗಿ, ಅಂದರೆ ಪ್ರಾಪರಾಗಿ ಆ ಗೊಜ್ಜಲ್ಲಿ ಹಾಗಲಕಾಯಿ ನೀಟಾಗಿ ಬೆರಿಬೇಕು. ಬೆರೆತ ಮೇಲೆ 1 ಕಪ್ ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೀರನ್ನು ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಅದನ್ನು ಹಾಗೆ ಬೇಯಕ್ಕೆ ಬಿಡಬೇಕು. ಸೊ ಇದು ಮೇಯ್ನಾಗಿ ಚಪಾತಿಗೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗಂತೂ ತುಂಬ ಫೇವ್ರೇಟ್ ಇದು. ಅಮ್ಮ ಇದನ್ನು ಮಾಡಿದಾಗಲೆಲ್ಲ ನನಗೆ 2 ಚಪಾತಿ ತಿನ್ನೋಳು 3 ಚಪಾತಿ ತಿಂತೀನಿ. ಸೊ ತುಂಬಾ ಇಷ್ಟ ನನಗೆ. ಸೊ ಆಲ್ಮೋಸ್ಟ್ ಆಗಿದೆ, ನೀರೆಲ್ಲ ನೀಟಾಗಿ ಇದಾಗಿ ಎಣ್ಣೆ ಎಲ್ಲ ಮೇಲೆ ಫ್ಲೋಟ್ ಆಗ್ತಾಯಿದೆ. ಸೊ ಲಾಸ್ಟಲ್ಲಿ ನೀವು ಸ್ವಲ್ಪ ಕಸ್ತೂರಿ ಮೇಥಿ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು and half spoon sugar. So ಇದು ಆಪ್ಷನಲ್, ನಿಮಗೆ ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು.